ಒಂದು ವಿಶೇಷತೆ, ಚಿಕ್ಕಬಳ್ಳಾಪುರ ತಾಲೂಕು ಕಚೇರಿ, ಮಂಚೇನಹಳ್ಳಿ ತಾಲೂಕು ಕಚೇರಿ, ನನಗೆ ಬರೋ ಸಬ್ ರಿಜಿಸ್ಟ್ರಾರ್ ಕಚೇರಿ, ಎಲ್ಲೂ 1 ರೂಪಾಯಿ ಭ್ರಷ್ಟಾಚಾರ ಇಲ್ಲ. ನೀವು ಆಫ್ the record ಕೂಡ ವಿಚಾರಿಸ್ಕೋಬೋದು. ಪ್ರಾಮಾಣಿಕ ತಹಸೀಲ್ದಾರ್ ಅವ್ರನ್ನ, ಅವ್ರು ಯಾರೂ ಬಂದು ಮಿನಿಟ್ ಕೇಳಿದವರಲ್ಲ, ನಾನು ಅವ್ರ ಪ್ರಾಮಾಣಿಕತೆನೇ ಗುರುಸಿ ಪೋಸ್ಟಿಂಗ್ ಕೊಟ್ಟಿದ್ದು. ಎಲ್ಲ ಪ್ರಾಮಾಣಿಕ ಅಧಿಕಾರಿಗಳಿದ್ದಾರೆ, ಪ್ರಾಮಾಣಿಕರನ್ನ ತಂದಿದ್ದೀವಿ. ಟೌನ್ ಸಬ್ ಇನ್ಸ್ಪೆಕ್ಟರ್ ಆಗಿ ನಿಜಾಯಿತಿ ನಂಜುಂಡಪ್ಪ ಅವರು ಎಲ್ಲೋ SP ಆಫೀಸಲ್ಲಿದ್ದರು, ಹುಡ್ಕೊಂಡು ಕರ್ಕೊಂಬಂದೆ. ಈಗ ದರ್ಖಾಸ್ತಲ್ಲೂ ಅವ್ರ ಕಮಿಟಿ ಮೆಂಬರ್ ಮಾಡಿದ್ದೀನಿ. ನಿಮ್ಮ ನಿಜಾಯಿತಿ ನಂಜುಂಡಪ್ಪ ಅವ್ರ ಪ್ರಾಮಾಣಿಕತೆ ಗೊತ್ತೇ ಇದೆ. ಚಿಕ್ಕಬಳ್ಳಾಪುರ ತಾಲೂಕು ಆಫೀಸು ಮೇಡಮ್ ಬಂದೋದಾಗಿಂದ ಎಷ್ಟು ಪ್ರಾಮಾಣಿಕತೆ ಇದೆ. Manchenahalli taluk office, sub registrar office, ಇದು ನಮ್ಮ ಪಕ್ಷ ಒಬ್ಬ ಯುವಕರಿಗೆ ಅವಕಾಶ ಕೊಟ್ಟರೆ ಒಂದು ಪ್ರಾಮಾಣಿಕ ಆಡಳಿತ ಕೊಡ್ತೀವಿ ಅನ್ನೋದಕ್ಕೆ ಇದು ಸಾಕ್ಷಿ. ಮತ್ತು ಕೆಲವು ಗಟ್ಟಿ ನಿರ್ಧಾರಗಳು ತಗೊಂಡಿದ್ದೀವಿ. ಫ್ಲೆಕ್ಸ್ ಬ್ಯಾನ್ ಮಾಡಿದ್ವಿ. ಕರ್ನಾಟಕದಲ್ಲಿ ಯಾವುದಾದ್ರೂ ಟೈರ್ 2 ಸಿಟೀಸಲ್ಲಿ ಹೆಲ್ಮೆಟ್ ಕಂಪಲ್ಸರಿ ಮಾಡೋಕ್ಕಾಯ್ತಾ? ನಾನೀಗ ಆದಷ್ಟು ಮಾಡ್ತಾ ಇದ್ದೀನಿ, ವಿರೋಧ ಬರ್ತಿದೆ, ಆದರೂ ಹೆಲ್ಮೆಟ್ ಕಂಪಲ್ಸರಿ 80% ಸಕ್ಸಸ್ ಆಗಿದ್ದೀವಿ. ಹೆಲ್ಮೆಟ್ ಕಂಪಲ್ಸರಿ ಮಾಡಿದ್ದೀವಿ. 2007ರಲ್ಲೇ MG ರಸ್ತೆ ವೈಡನ್ ಆಗಿರಬೇಕಾಗಿತ್ತು, ನೀವು ಡೇಟಾ ತೆಗೀರಿ. ಆದರೆ PWD ಅವ್ರು NOC ಕೊಡಲಿಲ್ಲ, ಫಾರೆಸ್ಟ್ ಅವ್ರು NOC ಕೊಡಲಿಲ್ಲ, ನಗರಸಭೆ ಸ್ಪಂದಿಸ್ತಾ ಇಲ್ಲ, ಒಂದೊಂದು ರೀಸನ್ ಹೇಳ್ಕೊಂಡು ಪಾಪ ಈಗ ಸ್ಪಂದಿಸ್ಲಿಲ್ಲ. ಅಂದರೆ ನಾನು ಬಂದಾಗ ಎಲ್ಲರನ್ನೂ ಕೂರಿಸಿ ನೋಡಿ, ಈಗಲೂ ಜಸ್ಟ್ ಯಾವುದೋ ಒಂದು ಡಿಪಾರ್ಟ್ಮೆಂಟ್ NOC ಇಲ್ಲದೆ ಡಿಲೇ ಆಗ್ತಿದೆ, ಅವ್ರನ್ನ ಕೂರಿಸಿ ಮಾತಾಡಿ ಕೊಡ್ತಾ ಇದ್ದೀನಿ. ಬಜಾರ್ ರಸ್ತೆ ವೈಡ್ ಮಾಡಿ ಅಂತ ಯಾವತ್ತು ಆರ್ಡರ್ ಇರೋದು? 2008ದು 9ದು ಆರ್ಡರ್ ಅದು ಹೈಕೋರ್ಟ್ದು. ಯಾಕೆ 14 ವರ್ಷ ಆಗಲಿಲ್ಲ? ಇವಾಗ ಬಜಾರ್ ರಸ್ತೆಗೆ ನಾನು ಈಗಾಗಲೇ ಮುಖ್ಯಮಂತ್ರಿಗಳವ್ರು ಕೊಟ್ಟಿರೋ 50 ಕೋಟಿಯಲ್ಲಿ 10 ಕೋಟಿ ರೂಪಾಯಿ ಅನುದಾನ ಮೀಸಲಿಟ್ಟಿದ್ದೀನಿ. ನಾನು ಈಗ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂದು ತಿಂಗಳು ಹೊಡಿಬೋದು. ಆದರೆ ಇದು ಟೆಂಡರ್ಗೆ ಹೋಗಿ ಟೆಕ್ನಿಕಲ್ ಕ್ಲಿಯರೆನ್ಸ್ ಆಗಿ ಏನಾದರೂ 4-5 ತಿಂಗಳು ಇದು ಡಿಲೇ ಆಗಿಬಿಟ್ರೆ ನನ್ನ ಅಂಗಡಿಗಳೆಲ್ಲ ಹೊಡೆದ್ಬಿಟ್ಟು ಮತ್ತೆ ಬೇಸಿಕ್ ಟ್ರಾನ್ಸ್ಪೋರ್ಟೇಷನ್ ನಗರದಲ್ಲಿ ಸಮಸ್ಯೆ ಆಗುತ್ತೆ. ವರ್ತಕರನ್ನ ಒಪ್ಸಿದ್ದೀವಿ, 10 ಕೋಟಿ ಅನುದಾನ ಬಂದಿದೆ. ಕಾಂಟ್ರಾಕ್ಟ್ರು ಅಪ್ರೂವ್ ಮಾಡಿ ಸರ್ ನಾಳೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ ಅಂತ ಕಾಂಟ್ರಾಕ್ಟರ್ ನನಗೆ ಮಾತು ಕೊಟ್ಟರೆ ವಾರದಲ್ಲಿ ಹೊಡಿತೀವಿ. ಬಟ್ ಇದೆಲ್ಲ ಒಂದು 3-4 ತಿಂಗಳಲ್ಲಿ ಮುಗ್ದೋಗುತ್ತಣ.
ಸರ್, ಈಗ ಮುಷ್ಟೂರು ರಸ್ತೆ ಕೂಡ ಪ್ರಾರಂಭ ಆಗಿದೆ ಇವತ್ತು ಕೆಲಸ.
ಪ್ರಾರಂಭ ಆಗಿದೆ, ಇದು ಒಂದು 15 ಡೇಸಲ್ಲಿ ಅದು ಮುಗಿಸ್ತೀವಿ ಸರ್. ಮಳೆ ಒಂದು ಕಾರಣ ಇತ್ತು ನೋಡಿ. ನಾವು ಅವ್ರೇನು ಹೇಳಿದ್ರು ಸರ್, ಒಂದು ಕಡೆ ಬ್ಲಾಕ್ ಮಾಡಿ ಒಂದು ಕಡೆ ಓಪನ್ ಮಾಡಿದ್ರೆ ನಾವು ಲೇಟ್ ಆಗುತ್ತೆ, ಎರಡೂ ಕಡೆ ಬ್ಲಾಕ್ ಮಾಡ್ತೀವಿ ಅಂದರೆ ಸ್ಥಳೀಯವಾಗಿ ವಿರೋಧ ಮಾಡಿದ್ರು. ನಾನು ಹೇಳಿದೆ ಸ್ವಲ್ಪ ದಿನ ಬ್ಲಾಕ್ ಮಾಡಿ ಕ್ಲಿಯರ್ ಮಾಡಿಬಿಡ್ರಪ್ಪ, ಮಳೆ ಬರುತ್ತೆ ಅಂತ. ಅದು ಕ್ಲಿಯರ್ ಆಗುತ್ತೆ. ದಿನ್ನೆ ಹೊಸಳ್ಳಿ ರೋಡ್ ಕಂಪ್ಲೀಟ್ ಆಗುತ್ತೆ, ಜಡಲ್ ತಿಮ್ಮನಹಳ್ಳಿ ರೋಡು ಕಂಪ್ಲೀಟ್ ಆಗಿದೆ. ನಂದಿ ರೋಡು 8 ಕೋಟಿ. ನಿಮಗೆ ಟೆಕ್ನಿಕಲ್ ಪ್ರಾಬ್ಲಮ್ ಹೇಳ್ತೀನಿ, ಇವತ್ತು ಕೇಸ್ ಇದೆ ನಗರೋತ್ಥಾನದ್ದು. ಏನಾಗಿತ್ತು, ಅಲ್ಲವರು ಟೆಕ್ನಿಕಲ್ ಸಮಸ್ಯೆ ಮಾಡಿಕೊಂಡು ಒಬ್ಬ ವ್ಯಕ್ತಿ ಕೋರ್ಟ್ಗೆ ಹೋಗಿದ್ದಾನೆ. ಕೋರ್ಟ್ಗೆ ಏನಂದರೆ BJP ಪಕ್ಷದ ಪ್ರೇರಣೆಯಿಂದ ಒಬ್ಬ ವ್ಯಕ್ತಿ ಕೋರ್ಟ್ಗೆ ಹೋಗಿದ್ದಾನೆ. ಆ ದುಡ್ಡು ಆ ಕಾರಣಕ್ಕೆ ಡಿಲೇ ಆಗ್ತಿದೆ. ಈಗ ನಾವು ಫೈನಲ್ ಅಪೀಲು ಚೋಳನ್ ಮೇಡಮ್ ಹತ್ರ ಇವತ್ತು ಕೇಸ್ ಇದೆ.
ಅದು ಕ್ಲಿಯರ್ ಆದರೆ ಅನುದಾನ ರೆಡಿ ಇದೆ, ನಾವು ಗುದ್ಲಿ ಪೂಜೆ ಮಾಡ್ತೀವಿ. ಕಂದವಾರ ರಸ್ತೆ ಆದಷ್ಟು ಬೇಗ ಸರ್, ಅನುದಾನ ಇದೆ, ಮಾಡಕ್ಕೆ ನಾವು ರೆಡಿ ಇದ್ದೀವಿ. ಒಬ್ರೋಗಿ ಅದನ್ನು ಸುಮ್ಮನೆ MLA ಎಲ್ಲಿ ಕಂದವಾರ ರೋಡ್ ಆಗಿಬಿಟ್ರೆ ಆ ಕಂದವಾರದ್ದೆಲ್ಲ ಓಟ್ ಬರುತ್ತೆ ಅಂತ ಬೈಕ್ಗೆ ಕೆಲವು BJP ಪ್ರೇರಣೆಯಿಂದ ಕೋರ್ಟ್ಗೆ ಹೋಗಿದ್ದಾರೆ. That is the reason why it is delaying. ಅದು ಬಿಟ್ಟು ಇನ್ನೇನು ಕಾರಣ ಇಲ್ಲ. ಮತ್ತು ಕಂದವಾರ ರಸ್ತೆ 8 ಕೋಟಿ ಯಾಕೆ ಅಂದರೆ, ನೀವು ಬರೀ ರೋಡ್ ಹಾಕಿ ಬಿಟ್ಬಿಟ್ರೆ 4-5 ವರ್ಷಕ್ಕೆ ಹೊರಟೋಗುತ್ತೆ. ನಾವೇನು ಮಾಡ್ತಿದ್ವಿ, ರೋಡ್ ಕೆಳಗಡೆ ಪೈಪ್ಲೈನ್ ಹಾಕಿ ಆ ಕೆರೆಯಿಂದ ನೀರು ಬಂದರೂ ಹೋಗ್ಬೇಕು ಅಂತ ವಿಷನ್ ಇಟ್ಕೊಂಡು ಅದನ್ನು ಮಾಡ್ತಿದ್ದೀವಿ. ಸೊ ಇಷ್ಟು ಈಗ ಚಿಕ್ಕಬಳ್ಳಾಪುರದ್ದು. ಈಗ ಇನ್ನೊಂದು 50 ಕೋಟಿ ಈಗ ವೆರಿ ಸೂನ್ ರಿಲೀಸ್ ಆಗುತ್ತೆ. ಇದು ನಡೀತಾ ಇರೋ ವಿದ್ಯಮಾನಗಳು ಸರ್.
ಎಸ್ ಆಕ್ವಾಟೆಕ್ RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.